ಬಾಯ್. ಇದು ನಮ್ಮ ಮನೆ. ಡ್ಯಾನ್ಸ್ ಮಾಡಿ. ಎಷ್ಟು ಒಂದು ಡಜನ್?
ಕಮ್ಮಿ ಯಾಕಣ?
ಆಯ್ತು.
ಐತೆ ದೇವ್ರು ಬರುತ್ತಲ್ಲ,
ದೇವ್ರಲ್ಲ ಅಕ್ಕ, ಬೇವ್ರು.
ದೇವ್ರು ಬರುತ್ತಲ್ಲ, ಬೇವ್ರು ಬರ್ತೈತೆ.
ಹೌದಾ? ಆ ಮೂರು ಬಿದ್ರೆ ಹೆಂಗ್ ಕೊಡ್ತೀರಾ? ಟೂ ಹಂಡ್ರೆಡಾ? ಹಾಯ್ ಹಾಯ್.
ಸುತ್ತ ಐತೆ ಕಾಲು ಕಾಲು ಕಾಲು.
ದೂರ ದೂರ ಇಡ್ತಾರ ಕಣೆ, ಹತ್ರ ಹತ್ರ ಇಟ್ರಿ.
ಇಲ್ಲಿ ನೋಡಿ friend, second P U result fail ಆಗೈತೆ ಅಂದ್ಬಿಟ್ಟು ಯಾವ ಥರ ಮಕ ಮಾಡ್ಕೊಂಡವನೆ.
ನೋಡಿ, ಅಷ್ಟೋ ಇಷ್ಟ ಮಾಡ್ತೀನಿ, ತಿಂದ್ರೆ ತಿನ್ರಿ, ಇಲ್ಲಿ ಬಾ ಬಿಟ್ಟಾಕ್ರಿ ಅಷ್ಟೇ. ಗೈಸ್, ನಮ್ಮ ಮನೇಲಿ ಇವತ್ತು ಬಜ್ಜಿ ಮತ್ತೆ
ಜಾಸ್ತಿ ಕಿಕ್ ಏನ್ ಬೇಡ, ಅದಕ್ಕೋಸ್ಕರ.
Hi hello, welcome back to my YouTube channel Pallavi Hegde YouTube channel. ನಾವು ಇವತ್ತು ವ್ಲಾಗ್ ಮಾಡ್ತಾ ಇರೋದು ವಿಷಯ ಏನಪ್ಪ ಅಂತ ಅಂದರೆ, ನಾವು ಬೊಂಬೆನಾಡು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಫ್ಯಾಮಿಲಿ ಎಲ್ಲ, ಅಕ್ಕ ಎಲ್ಲ, ಬಾವ ಮತ್ತು ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ಅಮ್ಮ ಬಂದು ವೆಡ್ನೆಸ್ಡೇ ಬರ್ತಾರೆ. ನೋಡಿ ನಮ್ಮಮ್ಮ ಹೆಂಗೆ ನಿಂತಿದ್ದಾರೆ ಇಲ್ಲಿ ನಮ್ಮನ್ನೆಲ್ಲ ಕಳಿಸ್ಕೊಡೋಕ್ಕೆ. ಬಾಯ್. ಇದು ನಮ್ಮ ಮನೆ. ಸೊ ಅಮ್ಮ ವೆಡ್ನೆಸ್ಡೇ ಬರ್ತಾರೆ. ಹೋಗ್ತಾ ಇದ್ವಿ ಕಾರಲ್ಲಿ. ಇವಾಗ ಬಿಟ್ಟಿದ್ದೀವಿ, ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆಗ್ಬೋದು. ನನ್ನ ತಮ್ಮ ಏಂತಕ್ಕೆ ಬರಲ್ಲ?
ನಾನ್ ಬರಲ್ಲ ಆದ್ರೆ. ಸುಮ್ನೆ ತಮಾಷೆಗೆ ನೀನ್ ಬರ್ತಾ ಇದೆಯಲ್ಲ ಅದಕ್ಕೆ.
ಒಳ್ಳೆ ಕೆಲಸ ನೀನು ಬರ್ದೇ ಇರೋದು. ನಮ್ಮಕ್ಕ ಹಾಯ್.
ನಿನ್ನಿಷ್ಟದಂತೆ ನನ್ನ ಇಟ್ಟಿರುವೆ ರಾಮ, ನನ್ನಿಷ್ಟ.
ಫೈನಲಿ ಬಂದ್ವಿ ನಮ್ಮ ಅಜ್ಜಿ ಮನೆಗೆ. ಸೊ ಇದು ನಮ್ಮ ಅಜ್ಜಿ ಮನೆ. ಇದು ಅಜ್ಜಿ ಅಣ್ಣನ ಮನೆ, ಅಂದರೆ ನಮಗೆ ದೊಡ್ಡಪ್ಪ ಆಗಬೇಕು. ಇದು ಅಜ್ಜಿ ಮನೆ, ಎರಡು ಅಣ್ಣ ತಂಗಿ ಮನೆ ಅಂತ. ನೋಡಿ ನಮ್ಮ ಅಜ್ಜಿ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾರೆ ನಾವು ಬಂದಿದ್ದಕ್ಕೆ. ಸೊ ಎಲ್ಲಾರನ್ನೂ ಮಾತಾಡ್ಸ್ಕೊಂಡು ಬರ್ತಿದ್ದಾರೆ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಇವಾಗ. ಅಲ್ಲಿ ಮೀಸಲು ಅಂತ ಮಾಡಿದ್ದಾರೆ. ಊಟ ಎಲ್ಲ ಮಾಡ್ಕೊಂಡು ಚೆನ್ನಾಗಿ, ಸೊ ಅಲ್ಲೇ ಒಂದು ವಿಸಿಟ್ ಹಾಕೊಂಡು ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಇದ್ವಿ.
ಗೈಸ್, ಇದೇನಂತ ಅಂದರೆ ಮೀಸಲು ಮಾಡೋಕ್ಕೆ ಅಡುಗೆ ಸಾಮಾನ್ಸ್ ಅಂದರೆ ದಿನಸಿ ಐಟಮ್ಸ್ನ ತೊಗೊಂಡು ಹೋಗ್ತಿದ್ದಾರೆ. ಏಳು ಸಿತ್ತಳ್ಳಿ ಪ್ರತಿಯೊಬ್ಬರೂ ಅಲ್ಲಿ ಮೀಸಲು ಅಂತ ಮಾಡಲೇಬೇಕು. ಅಡುಗೆ ಮಾಡಿ ಊಟ ಬಡಿಸ್ತಾರೆ. ಭೈರವೇಶ್ವರ ಸ್ವಾಮಿಗೆ ಸೇರಿದ ಪ್ರತಿಯೊಂದು ಫ್ಯಾಮಿಲಿನೂ ಇಲ್ಲಿ ಮೀಸಲು ಮಾಡಲೇಬೇಕು. ಪ್ರತಿ ವರ್ಷ ಕಮ್ಮಿ ಆಗೋದೇ ಇಲ್ಲ, ಜಾಸ್ತಿ ಆಗ್ತಾನೆ ಇರುತ್ತೆ. ಎಷ್ಟೇ ಜನ ಬಂದ್ರೂ ಇಲ್ಲಿ ಊಟ. ನವೀನ್ ಮದುವೆಗೆಲ್ಲ ಏನು ಬೇಡ ನಿಂಗೆ ಬಳೆ ಈಗಲೇ ಹಾಕೊಂಬಿಡು, ಹಾಕ್ಸ್ಕೊಂಬಿಡು ಆಯ್ತಾ?
ನಾಳೆ ಅವತಾರಿಕೆ ಆಯ್ತದಲ್ಲ ಅವಳ್ದು, ಅದಕ್ಕೆ.
ಎಷ್ಟಾಗಿದೆ
ಎಷ್ಟು ಒಂದು ಡಜನ್ ಬಳೆ?
ಸಾಕಷ್ಟ?
ಎಷ್ಟು ಒಂದು ಡಜನ್?
ನೂರು ರೂಪಾಯಿ
ಕಮ್ಮಿ ಯಾಕಣ?
ನೂರು ರೂಪಾಯಿ. ಮತ್ತು ಹಾಂ, ದಿನದ ಬೆಲೆಯಲ್ಲಿ ವ್ಯಾಪಾರ ಇಲ್ಲ.
ಆಕಣ ಆಯ್ತು. ಓ, ಇಷ್ಟ ತೋರ್ಸ್ಕೊತವ್ರೆ, ನೀನ್ ಕಮ್ಮಿ ಮಾಡ್ಬೇಕು. ಇವೆಲ್ಲ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಷ್ಟೇ, ಅವೇ ಜಾಸ್ತಿ.
ಎಪ್ಪತ್ತು ಎಪ್ಪತ್ತೆಂಬತ್ತು ರೂಪಾಯಿಗೆ ಎಪ್ಪತ್ತೆಂಬತ್ತು ರೂಪಾಯಿಗೆ ಗಾಡಿ ಮೇಲೆ ಬರ್ತಾರೆ ನೋಡಕ್ಕ.
ಆ ಗಾಡಿ ಮೇಲೆ ತಗೊಂಡಾರ ದಿನ ಬಳಿನ.
ಹಾಂ ಹಾಂ, ಅವ್ರ ಅವ್ರ ಎತ್ಕೊಂಡು ಬರ್ತಾರೆ ನೋಡು ಆ ಥರ.
ಹಲೋ ಗೈಸ್, ನಾವು ನೆಕ್ಸ್ಟ್ ಬಂದಿದ್ದ ಪ್ಲೇಸ್ ಯಾವುದಪ್ಪ ಅಂದರೆ ರೀಫ್ರೆಶ್ ಸ್ವಿಮ್ಮಿಂಗ್ ಪೂಲ್ ಅಂತ. ಇದು ಚನ್ನಪಟ್ಟಣದಲ್ಲಿ ಲೊಕೇಟ್ ಆಗಿದೆ. ಕ್ಲೀನ್ ಆ್ಯಂಡ್ ನೀಟಾಗಿದೆ. ಸೊ ಒಬ್ಬೊಬ್ರಿಗೂ ಲಾಕರ್ ಕೊಟ್ಟಿದ್ದಾರೆ ನಮ್ಮ ಥಿಂಗ್ಸ್ ಇಟ್ಕೊಳ್ಳೋಕ್ಕೆ. ಮಕ್ಕಳಿಗೆ ಅಂತಲೇ ಬೇರೆ ಬೌಂಡ್ರಿ ಇದೆ, ನಮಗೆ ಅಂತಲೇ ಸ್ವಿಮ್ಮಿಂಗ್ ಪೂಲ್ ಬೇರೆ ಇದೆ. ಸೊ ಶವರಲ್ಲಿ ಸ್ನಾನ ಮಾಡಿಕೊಂಡು ನಾವು ನೆಕ್ಸ್ಟು ಪೂಲಿಗೆ ಇಳಿಬೇಕು. ಸ್ವಿಮ್ಮಿಂಗ್ ಇಳಿಯೋ ಮುಂಚೆ ನಾವು ಇಲ್ಲಿ ಶವರಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ಸ್ವಿಮ್ಮಿಂಗ್ ಇಳಿಬೇಕು. ಆಮೇಲೆ ಸ್ವಿಮ್ಮಿಂಗ್ ಇಳ್ದಾದ್ಮೇಲೆ ಮತ್ತೆ ಶವರಲ್ಲಿ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಒಬ್ಬೊಬ್ರಿಗೂ ಒಂದು ಲಾಕರ್ ಕೊಟ್ಟಿದ್ದಾರೆ. ಆ ಲಾಕರಲ್ಲಿ ನಮ್ಮ ಥಿಂಗ್ಸ್ ಇಟ್ಕೊಳ್ಳೋದು. ಹೆವಿ ಕೂಲ್ ಕೂಲ್ ಆಗ್ತಿದೆ ಗಾಯ್ಸ್. ಆರ್ವಿ ಇಲ್ಲಿ
ಯಾಕಕ್ಕ ಫುಲ್ಲು ಸುಸ್ತಾಗೋಗೈತಾ? ಏ ಇಲ್ಲಿ ನೋಡಿ friend, second P U result fail ಆಗೈತೆ ಅನ್ಬಿಟ್ಟು.
ಯಪ್ಪ ಯಪ್ಪ ಯಪ್ಪ, ನೋಡಿ ಗಾಯ್ಸ್, ಬಕಾಸುರಗಳು ಬಕಾಸುರೀಸ್ಗಳು ಎಲ್ಲರೂ ನನ್ ಬಿಟ್ಟು ಪಾನಿಪುರಿ ತಿಂತಾ ಇದ್ದಾರೆ.
ಯಾರು?
ಒಬ್ರಾದ್ರೂ ಒಬ್ನ ಒಂದು ರಂಗೋಲಿ ಹಾಕ್ತಿದ್ದಾರೆ. ಯಾವ ತರ ಹಾಕ್ತಾರೆ ಅಂತ ಇವಾಗ ನೋಡ್ಬೇಕು.
ಅಕ್ಕ, ಈ ಉರಿಯೋ ಬಿಸಿಲಲ್ಲಿ ಇಷ್ಟು ನೀನು ಪೇಷನ್ಸಿಂದ ರಂಗೋಲಿ ಹಾಕ್ತಿದ್ಯಲ್ಲ, ಮೆಚ್ಚಲೇಬೇಕಕ್ಕ. ಬೇವ್ರು ಬರ್ತಿಲ್ವ ದಿವ್ಯಕ್ಕ ನಿನ್ಗೆ?
ಬರ್ತೈತೆ, ದೇವ್ರು ಬರುತ್ತಲ್ಲ.
ದೇವ್ರಲ್ಲ ಅಕ್ಕ, ಬೇವ್ರು.
ದೇವ್ರು ಬರುತ್ತಲ್ಲ, ದೇವ್ರು ಬರ್ತೈತೆ.
ಹೌದಾ? ಎಳೆ ರಂಗೋಲಿ ಎಲ್ಲ ಕಲ್ತಿದ್ಯಲ್ಲಕ್ಕ ನೀನು.
ಏನೋ ಮಿಸ್ಟೇಕ್ ಆಯ್ತೈತೆ ಬೋರ್ಡ್ಗ
ಸ್ಕೂಲಲ್ಲಿ ಫಸ್ಟ್ ಪ್ರೈಸಾ?
ಹೌದು.
ಎಷ್ಟು ಒಬ್ರಿಗೆ? ಒಬ್ರಿಗೆ ಎಷ್ಟು?
ಒಬ್ರಿಗೆ ಮೂವತ್ತು ರೂಪಾಯಿ ಒಂದೇ ಬಾಲು. ಮೂರು ಚೊಂಬು ಬಿದ್ರೆ ನೂರು ರೂಪಾಯಿ ಕೊಡ್ತೀವಿ, ಇನ್ನೂರು ರೂಪಾಯಿ ಕೊಡ್ತೀವಿ.
ಇನ್ನೂರು ರೂಪಾಯಿ ಐತೆ ಮೂರ್ ಚೊಂಬಿದ್ರೆ.
ದೂರ ದೂರ ಇಡ್ತಾರ ಕಣೆ, ಹತ್ರ ಹತ್ರ ಇಟ್ರೆ. ಏ ಅವ್ರ್ ದೂರ ದೂರ.
ಕರ್ತೀರ ಮುದ್ದೆನ ಪೊಲೀಸರು ವಿಧಾನಸಭಾ ಬರ್ಬೇಕು, ಮುದ್ದೆ ಕೊಡ್ರಿ ಅಂತ.
ಯಾಕಂಗೆ ಹಳೆ ಮಕ್ಳು ತಿನ್ನಂಗ್ ತರ್ತಿದ್ಯಲ್ಲ ಅದಕ್ಕೆ. ಪೊಲೀಸರು ಎಲ್ಸಾಲುತ್ತಲ್ಲಿ ಅವ್ರಿಗೆ. ಗೈಸ್ ನೋಡಿ, ನಾನು ಓದಿದ ಸ್ಕೂಲ್ ಇದ್ದೇನೆ. ಸೊ ನಾವಿದ್ದಾಗ ಬೇರೆ ಥರ ಇತ್ತು, ಇವಾಗ ಸಖತ್ತಾಗಿ ಫುಲ್ ಸೂಪರಾಗಿ ಮಾಡ್ಬಿಟ್ಟಿದ್ದಾರೆ. ಗೈಸ್, ಜಾತ್ರೆ ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ ನಾನು ನನ್ನ ತಮ್ಮ ಬೈಕಲ್ಲಿ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಜಾತ್ರೆಯಲ್ಲಿ. ಆದ್ರೆ ತುಂಬಾ ಬಿಸಿಲು ಇರೋದ್ರಿಂದ ಸ್ವಲ್ಪ ಕಮ್ಮಿ ಜನ ಇದ್ರು. ವರ್ಷ ವರ್ಷ ತುಂಬಾ ಜನ ಇರ್ತಿದ್ರು. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನಿಂಗೆ ಹೆಂಗಿತ್ತು ಜಾತ್ರೆ?
ಸೂಪರ್.
ಬಾಯ್ ಬಾಯ್. ನಾವ್ ಬಂದ್ವಿ ನಮ್ಮ ಮನೆಗೆ. ನಮ್ ಜಸ್ಸಿ ನಂಗೆ welcome ಮಾಡ್ತಿದ್ದಾಳೆ. ಮಗಳೇ ನಡಿ ನಡಿ ಹೋಗೋಣ. ಅಯ್ಯೋ ಮುದ್ದುಮ್ಮ.